Hello everyone, welcome back to my channel. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಸ್ಪೆಷಲ್ ಏನಂತಂದರೆ ಚಪಾತಿ ಮಾಡೋದು ಯಾವ ಥರ ಅಂತ. ಅದೇನು 4-5 ಥರ ಚಪಾತಿ ಮಾಡ್ಬೋದು, ಅದು ಯಾವ ಥರ ಅಂತ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಹಾಗೆ ಸ್ಕಿಪ್ ಮಾಡದೆ ಕೊನೆ ತನಕ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ನಾನು ಇಲ್ಲಿ 2 ಕಪ್ ಗೋಧಿ ಹಿಟ್ಟು ತಗೊಂಡಿದ್ದೀನಿ. ಸ್ವಲ್ಪ ಚಿಟಿಕೆಯಷ್ಟು ಉಪ್ಪು ಹಾಕೊಂಡಿದ್ದೀನಿ. ಬಿಸಿನೀರು ಅಂದರೆ ತುಂಬ ಉಗುರು ಬೆಚ್ಚನೆ ಬಿಸಿನೀರು ತಗೊಂಡು ಸ್ವಲ್ಪ ಸ್ವಲ್ಪನೇ ಹಾಕಿ ನಾದ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿದಷ್ಟು ತುಂಬ ಮೃದುವಾಗಿ ಬರುತ್ತೆ ಮತ್ತು ತೆಳುವಾಗೂ ಕೂಡ ಬರುತ್ತೆ. ನಾವು ಎಷ್ಟು ನಾದ್ಕೊಂಡಷ್ಟು ತುಂಬ ಚೆನ್ನಾಗಿ ಮತ್ತು ಉಬ್ಬಿ ಕೂಡ ಬರುತ್ತೆ. ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇಷ್ಟು ಚಪಾತಿ ಅದಕ್ಕಿದೆ ನೋಡಿ, ಇಷ್ಟು ಈ ಥರ ಇರಬೇಕು. ಈಗ ಒಂದು 5 ನಿಮಿಷ ಮುಚ್ಚಿಟ್ಟು 5 ನಿಮಿಷ ಆದ ನಂತರ ಈ ರೀತಿಯಾಗಿದೆ. ತುಂಬಾ ಸಾಫ್ಟಾಗಿದೆ. ನಾನು ಈ ಎಣ್ಣೆ ಏನೂ ಹಾಕೊಂಡಿಲ್ಲ, ಇದಕ್ಕೆ ಬರೀ ಬಿಸಿನೀರಷ್ಟೇ. ಬಿಸಿನೀರು ಅಂತಂದರೆ ಉಗುರು ಬೆಚ್ಚ ನೀರು ಹಾಕಿ ಮಿಕ್ಸ್ ಮಾಡ್ಕೊಂಡು ಈ ರೀತಿಯಾಗಿದ್ದರೆ ಇಷ್ಟೇ ಸ್ಮೂತಾಗಿರುತ್ತೆ ಫ್ರೆಂಡ್ಸ್. ಈಗೆಲ್ಲ ಆದಮೇಲೆ ಸ್ವಲ್ಪ ನಾನು ಅದೇ ಗೋಧಿ ಹಿಟ್ಟನ್ನ ಹಾಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಎಲ್ಲ ಚೆನ್ನಾಗಿ ಇನ್ನೊಂದು ಸರಿ ಎಲ್ಲ ಮಿಕ್ಸ್ ಆದಮೇಲೆ ಈ ರೀತಿಯಾಗಿ ತುಂಬ ಸಾಫ್ಟಾಗಿದೆ ನೋಡಿ. ಹಿಟ್ಟಂತೂ ತುಂಬಾ ಸಾಫ್ಟಾಗಿದೆ. ಇಷ್ಟು ಸಾಫ್ಟ್ಗೆ ಕಾರಣ ಬರೀ ಬಿಸಿನೀರಷ್ಟೇ. ಎಣ್ಣೆ ಕೂಡ ಹಾಕೋಬಾರ್ದು. ಡಯಟ್ ಮಾಡೋರಂತೂ ಎಣ್ಣೆನೇ ಸೇರಿಸ್ಕೊಳ್ಳಲ್ವಲ್ಲ, ಅದೇ ಥರ ಇಲ್ಲಿ ಎಣ್ಣೆ ಕೂಡ ಹಾಕ್ತೀನಿ. ಈ ರೀತಿಯಾಗಿ ಅಷ್ಟೇ ಸ್ಮೂತಾಗಿ ಬರುತ್ತೆ. ಈಗ ಒಂದು ರೀತಿ ಮಾಡ್ತಾಯಿದ್ದೀನಿ ನೋಡಿ. ಈ ರೀತಿ ಕೂಡ ಚಪಾತಿ ಅಷ್ಟೇ ಪೇಪರ್ ರೀತಿ ಇರುತ್ತೆ. 5 ಥರ ಚಪಾತಿ ಮಾಡೋದು ಯಾವ ರೀತಿ ಅಂತ ತೋರಿಸ್ತಾ ಇದ್ದೀನಿ. ಇದನ್ನು ಒಂದು ಫಸ್ಟ್ನೇದು ಇದು ಈ ರೀತಿಯಾಗಿ ಒಂದು ಉಂಡೆ ತಗೊಂಡು ಮಧ್ಯೆ ಒಂದು ಸರಿ ಚಪಾತಿ ಪೂರಿ ಅದಕ್ಕೆ ನಾವು ಒತ್ಕೋಬೇಕು. ಮತ್ತು ಇನ್ನೊಂದು ಮಧ್ಯೆ ಸ್ವಲ್ಪ ಕಟ್ ಮಾಡಿ ಮತ್ತು ಅದು ಕೂಡ ಪೂರಿ ಅದಕ್ಕೆ ಒತ್ಕೋಬೇಕು. ನೋಡಿ, ಎರಡು ಸೇರಿಸಿ ಸ್ವಲ್ಪ ಒಂದೇ ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಈ ರೀತಿ ಮಾಡ್ಕೊಂಡ್ರೆ ಒಂದು ರೀತಿದು ರೆಡಿಯಾಗಿದೆ. ಇಲ್ಲಿ ನಾನು ಗ್ಯಾಸ್ ಹಚ್ಕೊಂಡು ಆಲ್ರೆಡಿ ತವಾ ಕಾಯೋಕ್ಕಿಟ್ಟಿದ್ದೆ. ತವಾ ಚೆನ್ನಾಗಿ ಕಾದ ನಂತರ ಈಗ ಹಾಕ್ತಾಯಿದ್ದೀನಿ ನೋಡಿ. ಈ ರೀತಿ ಮಗ್ಚಿ ಮಗ್ಚಿ ಹಾಕ್ತಾ ಇರಬೇಕು. ಸ್ವಲ್ಪ ಆದಂಗೆ ಮುಗ್ಚಿ ಮುಗ್ಚಿ ಹಾಕ್ತಾಯಿದ್ರೆ ಉಬ್ಬಿ ಬರುತ್ತೆ, ತುಂಬಾ ಚೆನ್ನಾಗಾಗುತ್ತೆ. ಅಷ್ಟೇ ತೆಳುವಾಗಿದೆ ನೋಡಿ ಈ ರೀತಿ. ಈಗ ಎರಡನೇದು ಮಾಡ್ತಾಯಿದ್ದೀನಿ, ಅದು ಕೂಡ ತುಂಬ ಸಿಂಪಲ್ಲಾಗಿದೆ. ಇದು ತುಂಬಾ ಪೇಪರ್ ರೀತಿ ಇರುತ್ತೆ ಫ್ರೆಂಡ್ಸ್, ಮತ್ತು ತುಂಬಾ ಸ್ಮೂತಾಗಿರುತ್ತೆ. ಎಷ್ಟು ತಿಂದರೂ ಬೇಜಾರನ್ಸಲ್ಲ.
ಅದೇ ರೀತಿ ಇದು ಒಂದು ಉಂಡೆ ತಗೊಂಡಿದ್ದೀನಿ. ಇದು ಚಿಕ್ಕ ಚಿಕ್ಕದಾಗಿ ತಗೋಬೇಕಿತ್ತು, ನಾನು ದೊಡ್ಡ ದೊಡ್ಡದಾಗಿ ತಗೊಬಿಟ್ಟಿದ್ದೀನಿ, ತುಂಬ ಅಗಲ ಆಗುತ್ತೆ. ಈಗ ಒಂದು ಉಂಡೆಗೆ ಒಂದು ಅರ್ಧ ಸ್ಪೂನ್ ಎಣ್ಣೆ ಹಾಕಿ, ಅರ್ಧ ಸ್ಪೂನು ಕೂಡ ಬೇಡಿ, ಒಂದು ಸ್ವಲ್ಪ ಹಾಕೋಬೇಕಷ್ಟೆ, ಒಂದು ಚಿಟಿಕೆಯಷ್ಟು ಹಾಕೊಂಡು ಎರಡು ಉಂಡೆಗೂ ಹಾಕಬೇಕು. ಹಾಕ್ಕೊಂಡು ತುಂಬಾ ಅಗಲ ಆಯಿತು, ಚಿಕ್ಕ ಚಿಕ್ಕದಾಗಿ ತಗೊಳ್ಳಿ ನೀವು ತಗೊಳ್ಳೋದಾದರೆ. ಚಿಕ್ಕ ಚಿಕ್ಕದಾಗಿ ತಗೊಂಡ್ರೆ ತುಂಬಾ ಬೇಗನೆ ಆಗುವಂತಹ ಚಪಾತಿ. ಇದು ಎರಡನೇ ರೀತಿದು. ಇಷ್ಟೇ ನೋಡಿ, ಇಷ್ಟು ಮಂದ ಇರಬಾರ್ದು, ತುಂಬಾ ಮಂದ ಇರಬಾರ್ದು. ಇದು ಕೂಡ ಎಣ್ಣೆ ಬೇಕಾದರೆ ಹಾಕ್ಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ತುಂಬಾ ಅಗಲ ಆಯಿತು, ಚಿಕ್ಕ ಚಿಕ್ಕದಾಗಿ ನಾವು ಹಾಕೋಬೇಕು, ಹಾಗಾದರೆ ಮೀಡಿಯಮಾಗಿ ಬರುತ್ತೆ. ಇದು ಕೂಡ ಅಷ್ಟೇ ಉಬ್ಬಿ ಬಂತು, ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಈ ರೀತಿ ಕೂಡ ಇದು ಎರಡನೇ ಈ ಥರ ಕೂಡ ಮಾಡ್ಬೋದು, ಇದು ಕೂಡ ಮಾಡ್ಬೋದು. ಇದು ಬೇಗನೆ ಆಗುತ್ತೆ, ಅಷ್ಟೇ ಸ್ಮೂತಾಗೂ ಕೂಡ ಬರುತ್ತೆ. ಎಷ್ಟು ಚೆನ್ನಾಗಿ ಉಬ್ಬುತ್ತೆ ಅಂದರೆ ತುಂಬಾ ಬಿಟ್ಕೊಂಡಿತ್ತು ಎಲ್ಲನೂ. ಅಂದರೆ ಫಸ್ಟದು ಎಲ್ಲ ಚೆನ್ನಾಗಿ ಬೇಯಿಸ್ಕೋಬೇಕು. ಮಧ್ಯೆ ಒಂದೇ ಥರ ಬೇಯ್ಸೋಕ್ಕೋದ್ರೆ ಮಧ್ಯನೇ ಸೀದೋಗುತ್ತೆ. ಅದಕ್ಕೆ ಈ ರೀತಿಯಾಗಿ ಕೂಡ ಬೇಯಿಸ್ಕೋಬೇಕು, ಆಗ ಎಲ್ಲ ಕಡೆಯೂ ಬೆಂದಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಪೇಪರ್ ರೀತಿಯೇ ಇತ್ತು ಫ್ರೆಂಡ್ಸ್. ಇದಂತೂ ಅಷ್ಟೇ ಚೆನ್ನಾಗಿದೆ. ಟೈಮ್ ಇರೋರು ಈ ರೀತಿಯೂ ಕೂಡ ಮಾಡ್ಕೋಬೋದು. ಈಗ ಮೂರನೇ ಸ್ಟೆಪ್ ಮಾಡ್ತಾಯಿದ್ದೀನಿ, ಅದು ಕೂಡ ತುಂಬಾ ಈಸಿಯಾಗಿದೆ. ಇದು ತುಂಬಾ ಇದು ಕೂಡ ಸ್ಮೂತಾಗಿ ಬರುತ್ತೆ, ಉಬ್ಬಿ ಕೂಡ ಬರುತ್ತೆ. ಮೂರನೇ ಸ್ಟೆಪ್ ಇದು. ಇದಕ್ಕೆ ಒಂಚೂರು ಒಂದೇ ಒಂದು ಉಂಡೆ ತಗೊಂಡು ಈ ರೀತಿ ಉದ್ದುದ್ದ ಒತ್ಕೋಬೇಕು. ಈಗ ನಾವು ಒಂದು ಇಲ್ಲೂ ಅಷ್ಟೇ ಚಿಟಿಕೆಯಷ್ಟು ಎಣ್ಣೆ, ಒಂದು ಅರ್ಧ ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕಬೇಕು. ಅರ್ಧನೂ ಬೇಡಿ, ಒಂದು ಚಿಟಿಕೆ ಚಿಟಿಕೆ ಅಷ್ಟು ಹಾಕೊಂಡು ಈ ರೀತಿಯಾಗಿ ಮಾಡ್ಕೋಬೇಕು. ಇದು ಚೌಕ ರೀತಿ ಬರುತ್ತೆ. ಇದು ಕೂಡ ಅಷ್ಟೇ ಉಬ್ಬಿ ಅಷ್ಟೇ ಸ್ಮೂತಾಗಿ ಬಂತು ಫ್ರೆಂಡ್ಸ್. ನಾನಿಲ್ಲಿ ಗೋಧಿ ಹಿಟ್ಟು ಹಾಕೊಂಡು ಒತ್ಕೋತಾ ಇದ್ದೀನಿ. ಈ ಥರ ಚೌಕ ರೀತಿ ಬರುತ್ತೆ. ಇದು ಕೂಡ ಹಂಗೆ ಬಿಟ್ಕತ್ತೆ. ತುಂಬಾ ತೆಳುವಾಗಿ ಬಟ್ಟೆ, ಹಳೆ ಬಟ್ಟೆ ಇರುತ್ತಲ್ಲ ಸ್ಮೂತ್ ಬಟ್ಟೆ, ಆ ರೀತಿ ತುಂಬ ಸ್ಮೂತಾಗಿ ಬರುತ್ತೆ ನೋಡಿ. ಇಲ್ಲೇ ನೋಡಿ ಎಷ್ಟು ಉಬ್ಬುತ್ತೆ ಅಂತ, ಅಷ್ಟೇ ಚೆನ್ನಾಗಿ ಉಬ್ಬುತ್ತೆ. ಈ ರೀತಿಯಾಗಿ ಕೂಡ ಮಾಡ್ಬೋದು. ಟೈಮ್ ಇರೋರು ಈ ರೀತಿಯಾಗಿ ಪೇಷನ್ಸು ಮತ್ತು ಟೈಮ್ ಎರಡಿದ್ರೆ ಯಾವ ರೀತಿ ಕೂಡ ಚಪಾತಿ ಮಾಡ್ಬೋದು. ಹಾಗೆ ಮಕ್ಕಳು ಅಂತೂ ತುಂಬಾ ಇಷ್ಟಪಟ್ಟು ತಿನ್ನೋ ರೀತಿ ಕೂಡ ವೆರೈಟಿಯಾಗಿ ಮಾಡಿಕೊಡ್ಬೋದು. ಇದೆಲ್ಲ ಚೆನ್ನಾಗಿ ಬೆಂದಿದೆ. ಈಗ ಒಂದು ತಟ್ಟೆಗೆ ಹಾಕೊಂಡು ಇಟ್ಕೊತಾ ಇದ್ದೀನಿ. ಈಗ ನಾನು ನಾಲ್ಕನೇ ಸ್ಟೆಪ್ ಮಾಡ್ತಾಯಿದ್ದೀನಿ. ಇದು ಕೂಡ ಅಷ್ಟೇ ಚೆನ್ನಾಗಿ. ಅದರಲ್ಲಿ ನಮ್ಮಲ್ಲಿ ಐದು ಥರ ಚಪಾತಿಯಲ್ಲಿ ನಮ್ಮ ಫೇವ್ರೇಟ್ ಚಪಾತಿ ಅಂದರೆ ಈ ರೀತಿ ಈ ಸ್ಟೆಪ್ಪಲ್ಲಿ ತುಂಬಾ ಇಷ್ಟಪಟ್ಟು ಹಾಗೆ ಡೈಲಿ ಇದೇ ಸ್ಟೆಪ್ಪಲ್ಲಿ ಕೂಡ ನಾನು ಡೈಲಿ ಚಪಾತಿ ಮಾಡ್ತೀನಿ, ಇದೇ ಸ್ಟೆಪ್ಪಲ್ಲಿ ಮಾಡ್ತೀನಿ. ನಮ್ಮ ಮನೇಲಂತೂ ಈ ಸ್ಟೆಪ್ ಅಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ.
ಅಷ್ಟೇ ಸ್ಮೂತಾಗಿದೆ. ಆಮೇಲೆ ಬೇಗನೆ ಆಗುವಂಥ ಸ್ಟೆಪ್ ಇದು. ಅಷ್ಟು ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಹಾಗೆ ಹೇಗಿತ್ತಂತ ಕಮೆಂಟಲ್ಲಿ ತಿಳಿಸಿ. ನಾನು ಒಂದುಂಡೆ ತಗೊಂಡು ಪೂರಿ ರೀತಿ ಒತ್ಕೋಬೇಕು. ಅಂದರೆ ಪೂರಿ ರೀತಿ ಒತ್ಕೊಂಡು ಎಣ್ಣೆ ಹಾಕೊಂಡು 4 3 ಕಡೆ ತ್ರಿಕೋನಾಕಾರ ಥರ
ಒತ್ಕೋಬೇಕು ಚೆನ್ನಾಗಿ. ನೋಡಿ ಈ ರೀತಿ.
ಇದಂತೂ ಮೈ ಫೇವ್ರೇಟು. ಮನೇಲಿ ಎಲ್ರಿಗೂ ತುಂಬ ಇಷ್ಟಪಟ್ಟು ತಿನ್ನುವಂಥ ಚಪಾತಿ ಅಂದರೆ ಈ ಸ್ಟೆಪ್ಪು. ತುಂಬಾ ಸ್ಮೂತಾಗಿ ಅಷ್ಟೇ ಉಬ್ಬಿ ಬರುತ್ತೆ. ಇದಂತೂ ನಮ್ಮ ಮನೇಲಿ ತುಂಬಾ ಈ ಸ್ಟೆಪ್ ಅಂತೂ ತುಂಬ ಇಷ್ಟಪಟ್ಟು ತಿನ್ನುವಂಥ ಸ್ಟೆಪ್ ಇದು. ಅಷ್ಟೇ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಟ್ರೈ ಮಾಡಿ ನೋಡಿ. ಉತ್ತರ ಕರ್ನಾಟಕದಲ್ಲೆಲ್ಲ ಈ ರೀತಿಯೇ ಮಾಡೋದು, ಅಷ್ಟು ಚೆನ್ನಾಗಿರುತ್ತೆ. ಒಂದು ತಿನ್ನೋರು ಮೂರು ತಿನ್ಬೋದು, ಆ ರೀತಿ ಇರುತ್ತೆ ಫ್ರೆಂಡ್ಸ್ ಈ ಸ್ಟೆಪ್ ಅಂತೂ. ಈಗ ನಾನು ಕೊನೆಯ ಸ್ಟೆಪ್ 5ನೇ ಸ್ಟೆಪ್ ಮಾಡ್ತಾಯಿದ್ದೀನಿ. ಇದೇನು ಒಂದು ಉಂಡೆ ತಗೊಂಡಿದ್ದೀನಿ. ಇದಕ್ಕೆ ಯಾವ ರೀತಿ ಆ ಎಣ್ಣೆ ಹಾಕೊಳ್ಳಲ್ಲ, ಏನು ನಾರ್ಮಲ್ ಚಪಾತಿ ಇದು. ಮಾಮೂಲಿ ಎಲ್ಲರೂ ಹೇಗೆ ಮಾಡ್ತಾರೋ ಆ ರೀತಿ ಇರುತ್ತೆ ಅಷ್ಟೇ. ಇದು ಕೂಡ ಅಷ್ಟೇ ಸ್ಮೂತಾಗಿ ಅಷ್ಟೇ ಚೆನ್ನಾಗಿ ಬಂತು. ಸ್ವಲ್ಪ ಹಾರ್ಡ್ ಅನಿಸುತ್ತೆ ಇದು, ಉಬ್ಬುತ್ತೆ, ಆದ್ರೂ ಸ್ವಲ್ಪ ಹಾರ್ಡಾಗಿರುತ್ತೆ. ಆ ಬೇರೆ 4 ಸ್ಟೆಪ್ಗಿಂತ ಇದು ಸ್ವಲ್ಪ ಅಷ್ಟೊಂದು ಚೆನ್ನಾಗಿರಲ್ಲ, ಆದ್ರೂ ಓಕೆ ನಡೆಯುತ್ತೆ, ಬೇಗನೆ ಆಗುತ್ತೆ ಇದು ಕೂಡ.
ಈ ಸ್ಟೆಪ್ಪು ನಮ್ಮ ಮನೇಲಿ ಯಾರು ಇಷ್ಟಪಟ್ಟು ತಿನ್ನಲ್ಲ. ಇದು 2 ತಿನ್ನೋರು ಕೂಡ ಒಂದೇ ಒಂದು ತಿಂತಾರೆ ಅಷ್ಟೇ. ಅಷ್ಟು ಕಡಿಮೆ ಇದು ನಾನು ಮಾಡೋದು ಕೂಡ ಇದು ಕಡಿಮೆ ಮಾಡ್ತೀನಿ. ಇದು ಈ ಸ್ಟೆಪ್ ಮಾಡೋಕ್ಕೋಗಲ್ಲ ನಾನು. ನಾನು ಏನಿದ್ರು 4ನೇ ಸ್ಟೆಪ್ಪೇ ಮಾಡೋದು. ಅಷ್ಟು ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಟ್ರೈ ಮಾಡಿ. ಹಾಗೆ ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಈಗ ನಾನು 5 ಸ್ಟೆಪ್ ಮಾಡಿರೋದು ಕೂಡ ಈ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿದೆ ನೋಡಿ. ಒಂದೊಂದು ಕೂಡ ಒಂದೊಂದು ರೀತಿ ಇದೆ. ಇದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಅಷ್ಟು ಸ್ಮೂತಾಗಿ ಬಂದಿದೆ. ಇದು ಕೂಡ ನೋಡಿ ಚೌಕ ರೀತಿಯಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬಾ ಪೇಪರ್ ರೀತಿ ಬಂದಿದೆ, ಅಷ್ಟು ಚೆನ್ನಾಗಿದೆ ಆಗಿದೆ ಅಂತ ಇದೆ ಫ್ರೆಂಡ್ಸ್. ಈ ಥರ ಕೂಡ ಮಾಡ್ಬೋದು, ಅಷ್ಟು ಇಷ್ಟಪಟ್ಟು ಮಕ್ಕಳುಗಳು ತಿಂತಾರೆ. ಚಪಾತಿ ಯಾರೆಲ್ಲ ಇಷ್ಟ ಇಲ್ಲ ಅನ್ನೋರು ಕೂಡ ಈ ರೀತಿ ಮಾಡಿಕೊಟ್ರೆ ಚೆನ್ನಾಗಿ ತಿಂತಾರೆ ನೋಡಿ. ಇದು ಎಷ್ಟು 3 ಲೇಯರ್ ಬರುತ್ತೆ. ಇದು 4ನೇ ಸ್ಟೆಪ್ ಅಂತೂ 3 ಲೇಯರ್ ಬರುತ್ತೆ, ಅಷ್ಟೇ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಚಪಾತಿಗೆ ಕಾಂಬಿನೇಷನ್ ಆಗಿ ಬೀಟ್ರೋಟ್ ಗೊಜ್ಜು ಮಾಡಿದ್ದೀನಿ, ಅದು ಕೂಡ ವೀಡಿಯೋ ಮಾಡಿದ್ದೀನಿ, ಅದಕ್ಕೂ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಅದು ವೀಡಿಯೋ ಹಾಕ್ತಾ ಇರ್ತೀನಿ, ಅದಕ್ಕೂ ಸಪೋರ್ಟ್ ಮಾಡಿ. ಈ ರೀತಿಯಾಗಿದೆ, ನಿಮಗೆ ಈ ರೀತಿಯಾಗಿ ಕೂಡ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ ಬೀಟ್ರೋಟ್ ಗೊಜ್ಜು ಅಂತೂ ತುಂಬಾ ಟೇಸ್ಟಿಯಾಗಿದೆ. ಬೀಟ್ರೋಟ್ ಗೊಜ್ಜು ಕೂಡ ಟ್ರೈ ಮಾಡಿ ಫ್ರೆಂಡ್ಸ್. I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.